ಹಲೋ ಎವ್ರಿವನ್, 41ನೇ ಪ್ರಶ್ನೆಯನ್ನ ನೋಡೋಣ. ಒಂದು ಜಮೀನಿಗೆ ಕೃಷಿ ತಜ್ಞರು ನಿರ್ದಿಷ್ಟ ಪ್ರಮಾಣದ ಸುಣ್ಣವನ್ನು ಸೇರಿಸಲು ಸಲಹೆ ನೀಡಿದ್ದಾರೆ. ಇದಕ್ಕೆ ಕಾರಣವನ್ನು ತಿಳಿಸಿ. ಸೊ ಯಾವುದೇ ಒಂದು ಸಸ್ಯದ ಬೆಳವಣಿಗೆಗೆ ನಿರ್ದಿಷ್ಟವಾದಂತಹ pH ನ ಅವಶ್ಯಕತೆ ಇರುತ್ತೆ. ಒಂದು ವೇಳೆ pH ಮೌಲ್ಯ ತುಂಬಾ ಕಡಿಮೆ ಇದೆ ಅಂತ ಅಂದ್ರೆ ಅರ್ಥ ಆಮ್ಲೀಯತೆ ತುಂಬಾ ಹೆಚ್ಚಾಗಿದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಸೊ ಆಮ್ಲೀಯತೆ ತುಂಬಾ ಜಾಸ್ತಿ ಇದೆ ಅಂತ ಆದ್ರೆ ಅದನ್ನ ಕಡಿಮೆ ಮಾಡೋ ದೃಷ್ಟಿಯಲ್ಲಿ ನಾವು ಅದಕ್ಕೆ ಪ್ರತ್ಯಾಮ್ಲವನ್ನ ಸೇರಿಸ್ಬೇಕಾಗತ್ತೆ. ಸೊ ಇಲ್ಲಿ ಒಬ್ಬ ಜಮೀನಲ್ಲಿ ಕೃಷಿ ತಜ್ಞರು ಸುಣ್ಣವನ್ನ ಸೇರಿಸ್ತಾ ಇದ್ದಾರೆ ಅಂದ್ರೆ ಅರ್ಥ ಸುಣ್ಣ ಒಂದು ಪ್ರತ್ಯಾಮ್ಲ. ಸೊ ಆ ಸುಣ್ಣವನ್ನ ಸೇರಿಸೋ ಮೂಲಕ ಆಮ್ಲವನ್ನ ತಟಸ್ಥ ಮಾಡ್ತಾ ಇದ್ದಾರೆ. ಆಮ್ಲ ಮತ್ತೆ ಪ್ರತ್ಯಾಮ್ಲ ಎರಡು ವರ್ತಿಸಿದಾಗ ತಟಸ್ಥೀಕರಣ ಕ್ರಿಯೆ ನಡೆಯುತ್ತೆ. ಆ ಮೂಲಕ ಆಮ್ಲೀಯತೆಯನ್ನ ಕಡಿಮೆ ಮಾಡಬಹುದು. ಆದ್ದರಿಂದಾಗಿ ಅಲ್ಲಿ ಕೃಷಿ ತಜ್ಞರು ಸುಣ್ಣವನ್ನ ಸೇರಿಸೋದಕ್ಕೆ ಹೇಳ್ತಾ ಇದ್ದಾರೆ. ಆಮ್ಲೀಯತೆಯನ್ನ ಕಡಿಮೆ ಮಾಡೋ ದೃಷ್ಟಿಯಲ್ಲಿ ಪ್ರತ್ಯಾಮ್ಲವಾದಂತಹ ಸುಣ್ಣವನ್ನ ಸೇರಿಸ್ಬೇಕು.